ಇದೆಲ್ಲ ನಾವು ಬೇಸಿಕ್ಸು ಮಕ್ಕಳಾಗಿ ತಿಳ್ಕೊಂಡಿದ್ರೆ ನಿಮ್ಗೇನಾದರೂ ಎಕ್ಸ್ಪ್ಲಾಯ್ಟೇಷನ್ ಆದರೆ, ಅನ್ಯಾಯ ಆದರೆ ಅಥವಾ ಅಬ್ಯೂಸ್ ಆದರೆ ನಿಮಗೆ ಧ್ವನಿ ಎತ್ತಿ ಮಾತಾಡಲಿಕ್ಕಾಗತ್ತೆ ಅಥವಾ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಆಗತ್ತೆ. ಸೊ ಅದನ್ನ ನಾನು ಭಾಷಣ ಮಾಡಿ ಹೇಳಿದ್ರೆ ನಿಮಗೆಲ್ಲ ಬೋರ್ ಆಗುತ್ತೆ ಮತ್ತು ಮರ್ತು ಬಿಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಕ್ವಿಜ್ ಮೂಲಕ ಮಾಡ್ತಾ ಇದ್ದೀನಿ. ಸೊ ಪ್ರತಿ ಕ್ವಶನ್ಗೆ 4 ಆಪ್ಷನ್ಸ್ ಇರುತ್ತೆ. ಸೊ ಯಾರು ಆನ್ಸರ್ ಗೊತ್ತೋ ಅವರು ಕೈ ಎತ್ತಬೇಕು, ಅವ್ರಿಗೆ ಆನ್ಸರ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಸರಿ ಉತ್ತರ ಹೇಳಿದ್ರೆ ನಾನು ಚಾಕ್ಲೇಟ್ ಕೊಡ್ತೀನಿ ನನ್ನ ಕಡೆಯಿಂದ. Okay, first question, acts related to children ಅಂದರೆ ಕೆಲವೊಂದು ಕಾನೂನುಗಳಿವೆ, ಕಾಯ್ದೆಗಳಿವೆ ಮಕ್ಕಳಿಗೆ ಸಂಬಂಧಪಟ್ಟಂಗೆ. ಅದನ್ನು ನಾನು ಹೇಳ್ತೀನಿ. ಅದರಲ್ಲಿ ಆಡ್ ಮ್ಯಾನ್ ಔಟ್ ಕೇಳಿದ್ದೀರಾ? ಯಾವುದು ಅಲ್ಲ, ಚೈಲ್ಡ್ ರಿಲೇಟೆಡ್ ಆ್ಯಕ್ಟ್ ಅಲ್ಲ, ಅದನ್ನು ನೀವು ಐಡೆಂಟಿಫೈ ಮಾಡಬೇಕು. ಐಡೆಂಟಿಫೈ ಮಾಡೋರು, ಸರಿ ಉತ್ತರ ಹೇಳೋರು ಫಸ್ಟ್ ಕೈ ಎತ್ತಬೇಕು, ಅವ್ರಿಗೆ ಅವಕಾಶ ಇರುತ್ತೆ. Okay, so option 1, Juvenile Justice Care and Protection of Children Act 2015. Option 2, the Prohibition of Child Marriage Act 2006. Option C, POCSO Act 2012. Option D, POSH Act 2013. ಇದರಲ್ಲಿ ಯಾವುದು ಮಕ್ಕಳಿಗೆ ಸಂಬಂಧಪಟ್ಟ ಕಾಯ್ದೆ ಅಲ್ಲ, ಅದನ್ನು ಐಡೆಂಟಿಫೈ ಮಾಡಿ ಹೇಳಬೇಕು. ತುಂಬ ಜನ ಕೈ ಎತ್ಬಿಟ್ಟಿದಾರಲ್ಲಪ್ಪ. ಯಾರಾದರೂ ಒಬ್ಬರು ಮುಂದೆ ಬನ್ನಿ, ಕಾನ್ಫಿಡೆಂಟ್ ಆಗಿರೋರು ಮುಂದೆ ಬನ್ನಿ. Option D, very good, very confident Aishwarya. Aishwarya chocolate ಎಲ್ಲಿಯಪ್ಪ? Chocolate ಹೋಗೋರ ಹತ್ರ. Very good. So D POSH Act ಅಂತ ಹೇಳ.